ಬಿಗ್ಬಾಸ್ ವಿನ್ನರ್ ಗಿಲ್ಲಿ ಮನೆಯಲ್ಲಂತೂ ಸಂಭ್ರಮವೋ ಸಂಭ್ರಮ. ಗಿಲ್ಲಿ ಗೆದ್ದು ಬಂದಿದ್ದಕ್ಕೆ ಗ್ರಾಮಸ್ಥರೆಲ್ಲ ಖುಷಿಯಾಗಿದ್ದಾರೆ. ಮಂಡ್ಯದ ದಡದಪುರದಲ್ಲಿದೆ ಗಿಲ್ಲಿ ನಟನ ಮನೆ. ಮನೆಯಲ್ಲಿ ಊರಲ್ಲಿ ಸಂಭ್ರಮವೋ ಸಂಭ್ರಮ. ನಮ್ಮೂರ ಹುಡುಗ ಬಿಗ್ ಬಾಸ್ ಗೆದ್ದು ಬಂದಿದ್ದಾನೆ ಎನ್ನುವಂತಹ ಸಂಭ್ರಮ ಮನೆ ಮಾಡಿದ. ನಮ್ಮ ಪ್ರತಿನಿಧಿ ದಿಲೀಪ್ ಅವರ ಮನೆಯ ಬಳಿಯಿಂದಲೇ ನೇರ ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ಬಿಗ್ ಬಾಸ್ ಎನ್ನುವಂತಹ ಒಂದು ರಿಯಾಲಿಟಿ ಶೋ ಅನ್ನ ಗೆದ್ದು ಬೀಗದಂತಹ ಗಿಲ್ಲಿ ನಟನಿಗೆ ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನ, ಪ್ರೀತಿ ವ್ಯಕ್ತ ಆಯಿತು ಅಂತ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಅವರ ಮನೆಯಲ್ಲಿ ಹೇಗಿದೆ ಸಂಭ್ರಮ, ಯಾವ ರೀತಿ ಅವರ ತನ್ನನ್ನ ಬರ್ಮಾಡ್ಕೊಳ್ಳೋದಕ್ಕೆ ಅಂತ ಸಿದ್ಧತೆ ಆಗಿದೆ ಅಂತ?
ಇವತ್ತು ಅನೇಕ ಫ್ಯಾನ್ಸ್ಗಳು ನೋಡಿ.
ಪ್ರತಿಮಾ, ಇವತ್ತು ಮುಂಜಾನೆವರೆಗೂ ಕೂಡ ಎಲ್ಲರೂ ಕೂಡ ಸಂಭ್ರಮವನ್ನ ಮಾಡಿದ್ರು. ಇಡೀ ಗ್ರಾಮಸ್ಥರು ಸೇರಿ ಒಂದು ಡಿ ಜೆ ಹಾಕಿ ಮತ್ತೆ ಈ ಊರಲ್ಲಿ ಎಲ್ ಇ ಡಿಯನ್ನ ಹಾಕಿ ಸ್ಕ್ರೀನ್ ಹಾಕಿ ಎಲ್ಲರೂ ಕೂಡ ಸಂಭ್ರಮವನ್ನ ವ್ಯಕ್ತಪಡಿಸಿದ್ರು. ಈಗ ಅವರ ತಂದೆ ಕೂಡ ಈಗ ಮನೆಗೆ ಬಂದಿರುವಂಥದ್ದು. ಯಾಕಂದ್ರೆ ನಿನ್ನೆ ಬಿಗ್ ಬಾಸ್ ಶೋ ಮುಗಿಸ್ಕೊಂಡು ನೇರವಾಗಿ ಅವ್ರ ತಂದೆ ಮನೆಗೆ ಬಂದಿದ್ದಾರೆ. ಆದ್ರೆ ಅವ್ರಿಗೆ ಮಾತಾಡಬಾರ್ದು ಅನ್ನುವಂಥ ಸೂಚನೆ ಕೊಟ್ಟಿರೋ ಕಾರಣಕ್ಕೋಸ್ಕರ ಈಗ ಮನೆ ಒಳಗಡೆ ಇರುವಂಥದ್ದು. ಈಗ ನಾನು ತೋರಿಸ್ತೇನೆ, ಇದು ದಡದಪುರದಲ್ಲಿರುವಂಥ ಅವರ ಗಿಲ್ಲಿ ಅವರ ಮನೆ ಆಗಿರುವಂಥದ್ದು. ಸಾಕಷ್ಟು ಜನರು ಅವ್ರ ಮನೆಯ ಬಳಿಗೆ ಬಂದು ಅವ್ರನ್ನ ಭೇಟಿ ಆಗ್ಬೇಕು ಅನ್ನುವಂಥ ನಿಟ್ಟಲ್ಲಿ ಬರ್ತಾ ಇದ್ದಾರೆ. ಆದ್ರೆ ಅವರು ಟಯರ್ಡ್ ಆಗಿರುವ ಕಾರಣಕ್ಕೋಸ್ಕರ ಮನೆ ಒಳಗಡೆನೆ ಇರುವಂಥದ್ದು. ಈಗ ಸದ್ಯಕ್ಕೆ ಈ ಮನೆಯ ದೃಶ್ಯವನ್ನ ತೋರಿಸ್ತೇನೆ. ಇದೇ ಒಂದು ಗಿಲ್ಲಿ ಆಡಿ ಬೆಳೆದಂತ ಮನೆ ಆಗಿರುವಂಥದ್ದು. ಯಾಕಂದ್ರೆ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ರು ಎಲ್ಲರ, ಸಾಕಷ್ಟು ಜನರು ಅವರ ಆಶಯ ವ್ಯಕ್ತಪಡಿಸ್ತಾ ಇದ್ರು ಗಿಲ್ಲಿ ಗೆಲ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಅದೇ ರೀತಿ ಈಗ ಗಿಲ್ಲಿ ಗೆದ್ದಿದ್ದಾನೆ. ಗಿಲ್ಲಿ ಗೆದ್ದು ಎಲ್ಲರ ಏನು ಆಸೆ ಏನಿತ್ತು ಆ ಆಸೆಯನ್ನ ಪೂರೈಸಿದ್ದಾನೆ. ಇದು ಗಿಲ್ಲಿ ಅವರ ಮನೆ ಆಗಿರುವಂಥದ್ದು. ಇದೇ ಒಂದು ಗಿಲ್ಲಿ ಅವರ ಮನೆ ಆಗಿರುವಂಥದ್ದು. ಸಾಕಷ್ಟು ಜನರು ಕೂಡ ಬರ್ತಾ ಇದ್ದಾರೆ. ಅವ್ರನ್ನ ಅವ್ರ ಮನೆಯಲ್ಲೂ ಕೂಡ ನಿಂತು ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿಂದನೂ ಕೂಡ ಸಾಕಷ್ಟು ಜನರು ಬರ್ತಾ ಇದ್ದಾರೆ. ಈ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ, ಇದೇ ಗಿಲ್ಲಿ ಅವರ ತಂದೆ ಆಗಿರುವಂಥದ್ದು. ಅವರ ಗಿಲ್ಲಿ ಅವರ ತಂದೆ ಸಾಕಷ್ಟು ಖುಷಿಯನ್ನು ಕೂಡ ಹಂಚ್ಕೊಂಡಿದ್ರು. ಯಾಕಂದ್ರೆ ನಿನ್ನೆ ಅವರ ಏನು ಟಿವಿ ನೈನ್ ಜೊತೆ ಮಾತಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಖುಷಿಯನ್ನ ಹಂಚ್ಕೊಂಡಿದ್ರು. ಇದು ಗಿಲ್ಲಿ ಅವರ ಒಂದು ಪುಟ್ಟ ಮನೆ. ಯಾಕಂದ್ರೆ ಸಾಕಷ್ಟು ಬಡತನದಿಂದ ಬಂದಂತ ಗಿಲ್ಲಿ ದೊಡ್ಡ ಎತ್ತರಕ್ಕೆ ಬೆಳೆದಿದ್ದಾನೆ. ಈಗ ಸಾಕಷ್ಟು ರಿಯಾಲಿಟಿ ಶೋಗಳನ್ನಲ್ಲೂ ಕೂಡ ಭಾಗಿಯಾಗ್ತಾ ಇದ್ದಾರೆ. ಜೊತೆಗೆ ರಿಯಾಲಿಟಿ ಶೋನಲ್ಲಿ ಭಾಗಿಯಾದಂತ ಫೋಟೋಗಳಾಗಿರ್ಬೋದು, ನಟರ ಜೊತೆ ಇದ್ದಂಥ ಫೋಟೋಗಳಾಗಿರ್ಬೋದು, ಜೊತೆಗೆ ಅಭಿಮಾನಿಗಳು ಗಿಲ್ಲಿಗೆ ಕೊಟ್ಟಿರುವಂಥ ಫೋಟೋಗಳಾಗಿರ್ಬೋದು, ಎಲ್ಲವೂ ಕೂಡ ಮನೆಯಲ್ಲಿ ಹಾಕಿರುವಂಥದ್ದು. ಯಾಕಂದ್ರೆ ಗಿಲ್ಲಿ ಒಂದು ರೀತಿಯಲ್ಲಿ ಸಾಕಷ್ಟು ಹೆಸರು ಮಾಡ್ದ. ಯಾಕಂದ್ರೆ ಗಿಲ್ಲಿ ಕೇವಲ ಬಡವರ ಮಗ ಮಾತ್ರ ಅಲ್ಲ, ಬಡವರ ಮಗ ಜೊತೆಗೆ ಪ್ರತಿಭಾವಂತ ಕೂಡ. ಪ್ರತಿಭಾ ಅಷ್ಟೊಂದು ಪ್ರತಿಭಾವಂತ ಆಗಿರುವ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಆತನಿಗೆ ಒಂದು ದೊಡ್ಡ ಮಟ್ಟದ ಆತನಿಗೆ ಯಶಸ್ಸು ಸಿಗ್ಲಿಕ್ಕೆ ಕಾರಣ ಆಯಿತು. ಜೊತೆಗೆ ಒಂದು ಕೇವಲ ಒಂದು ಯೂಟ್ಯೂಬ್ ಮೂಲಕ ಆತ ಬಂದ, ಆದರೆ ಯೂಟ್ಯೂಬ್ ನಂತರ ಆತ ಬೆಳ್ಳಿ ಪರದೆಗೂ ಕೂಡ ಕಾಲಿಟ್ಟಿರುವಂಥದ್ದು ಸಾಕಷ್ಟು ಖುಷಿ ಆಗ್ತಾ ಇದೆ. ಜೊತೆಗೆ ಗ್ರಾಮಸ್ಥರು ಕೂಡ ಸಾಕಷ್ಟು ಖುಷಿಯನ್ನ ವ್ಯಕ್ತಪಡಿಸ್ತಾರೆ. ಒಟ್ಟಾರೆ ಆ ಮಧ್ಯಾಹ್ನ ಮೂರು ಗಂಟೆಗೆ ಗಿಲ್ಲಿ ತಮ್ಮ ಸ್ವಗ್ರಾಮಕ್ಕೆ ಬರ್ತಾರೆ. ಸ್ವಗ್ರಾಮಕ್ಕೆ ಬರುವಂತ ಸಂದರ್ಭದಲ್ಲಿ ಸಾಕಷ್ಟು ಆತನನ್ನ welcome ಮಾಡ್ಲಿಕ್ಕೆ ಕೂಡ ಎಲ್ಲರೂ ಸಜ್ಜು ಮಾಡ್ಕೊಂಡಿರುವಂಥದ್ದು. ಪ್ರತಿಮಾ.
ಎಸ್, thank you ನಮ್ಮೆಲ್ಲ ಮಾಹಿತಿಗೆ.